ನಾಮ ಮಹಿಮೆಯ ತಿಳಿಯೋಣ ಬನ್ನಿ ಲಲಿತಾ ಸಹಸ್ರನಾಮದ, ಶ್ರೀ ಲಲಿತಾ ಸಹಸ್ರನಾಮದ ಮಹಿಮೆಯ ತಿಳಿಯೋಣ ಬನ್ನಿರಿ, ಮಹಿಮೆಯ ತಿಳಿಯೋಣ ಬನ್ನಿರಿ. ಅಕಾಲ ಮೃತ್ಯು ಬರುವುದೇ ಇಲ್ಲ, ಸಕಾಲ ಮೃತ್ಯು ಸಹಜವು ದಿಟವು. ಅಕಾಲ ಮೃತ್ಯು ಬರುವುದೇ ಇಲ್ಲ, ಸಕಾಲ ಮೃತ್ಯು ಸಹಜವು ದಿಟವು. ತ್ರಿಕಾಲ ಜ್ಞಾನವು ತ್ರಿಗುಣಾತೀತವು, ತ್ರಿಪುರ ಸುಂದರಿಯ ನೆನೆದರೆ ಪ್ರಾಪ್ತಿ, ತ್ರಿಪುರ ಸುಂದರಿಯ ನೆನೆದರೆ ಪ್ರಾಪ್ತಿ. ಸರ್ವ ರೋಗವು ಶಮನವಾಗುವುದು, ಸಕಲ ಭಾಗ್ಯ ಸಮನಾಗಿ ದೊರೆಯುವುದು. ಸರ್ವ ರೋಗವು ಶಮನವಾಗುವುದು, ಸಕಲ ಭಾಗ್ಯ ಸಮನಾಗಿ ದೊರೆಯುವುದು. ಸಾಸಿರ ನಾಮವ ಪಠಿಸುವ ಮನುಜಗೆ ಶ್ರೀಚಕ್ರವಾಸಿನಿ ಅಭಯ ನೀಡುವಳು, ಶ್ರೀಚಕ್ರವಾಸಿನಿ ಅಭಯ ನೀಡುವಳು. ಶತ್ರುಗಳೆಲ್ಲರೂ ಮಿತ್ರರಾಗುವರು, ದೀನರೆಲ್ಲರೂ ಧೀರರಾಗುವರು. ಶತ್ರುಗಳೆಲ್ಲರೂ ಮಿತ್ರರಾಗುವರು, ದೀನರೆಲ್ಲರೂ ಧೀರರಾಗುವರು. ಶಿವಗುರುನಾಥಕ್ಕೆ ಶಕ್ತಿಯ ನೀಡಲು ಸಾಕ್ಷಾತ್ ದೇವಿಯೇ ಆಜ್ಞೆ ಮಾಡಲು, ಸಾಕ್ಷಾತ್ ದೇವಿಯೇ ಆಜ್ಞೆ ಮಾಡಲು. ಕೋಟಿ ಜನ್ಮವು ಗಂಗೆಲಿ ಮಿಂದರು, ಕೋಟಿ ದಾನಗಳ ಬಯಸಿ ಮಾಡ್ದರು. ಕೋಟಿ ಜನ್ಮವು ಗಂಗೆಲಿ ಮಿಂದರು, ಕೋಟಿ ದಾನಗಳ ಬಯಸಿ ಮಾಡ್ದರು. ಕೋಟಿ ಲಿಂಗಗಳ ಸ್ಥಾಪನೆ ಮಾಡಲು ಸಹಸ್ರನಾಮಕ್ಕೆ ಸಾಟಿಯೇ ಇಲ್ಲ, ಸಹಸ್ರನಾಮಕ್ಕೆ ಸಾಟಿಯೇ ಇಲ್ಲ. ಕೋಟಿ ಸೂರ್ಯರ ಕಾಂತಿಯುಳ್ಳವಳು, ಕೋಟಿ ರುದ್ರರ ಶಕ್ತಿಯುಳ್ಳವಳು. ಕೋಟಿ ಸೂರ್ಯರ ಕಾಂತಿಯುಳ್ಳವಳು, ಕೋಟಿ ರುದ್ರರ ಶಕ್ತಿಯುಳ್ಳವಳು. ಕೋಟಿ ಬ್ರಹ್ಮರ ಸೃಷ್ಟಿಸುವಳೆಂದು ಶ್ರೀ ಹಯಗ್ರೀವನು ಸ್ವಯಂ ತಾ ತಿಳಿಸ, ಶ್ರೀ ಹಯಗ್ರೀವನು ಸ್ವಯಂ ತಾ ತಿಳಿಸಿದ. ಜೀವನದಲ್ಲಿ ಒಮ್ಮೆಯಾದರೂ ಸಾಸಿರ ನಾಮವ ಪಠಿಸಿದವರಿಗೆ, ಜೀವನದಲ್ಲಿ ಒಮ್ಮೆಯಾದರೂ ಸಹಸ್ರನಾಮವ ಪಠಿಸಿದವರಿಗೆ ಭಕ್ತಿ ಮಾರ್ಗವೂ ದೊರಕುವುದಲ್ಲದೆ ಭಕ್ತಿ ಮುಕ್ತಿಯೂ ಸಿದ್ಧಿಯಾಗುವುದು, ಭಕ್ತಿ ಮುಕ್ತಿಯು ಸಿದ್ಧಿಯಾಗುವುದು.
ಲಕ್ಷ್ಮೀ ಶಾರದೆ ಗೌರಿ ರುದ್ರರು ಒಮ್ಮತದಿಂದ ಲಲಿತೆ ಪೂಜಿಸೆ. ಲಕ್ಷ್ಮೀ ಶಾರದೆ ಗೌರಿ ರುದ್ರರು ಒಮ್ಮತದಿಂದ ಲಲಿತ ಪೂಜಿಸೆ. ಲಕ್ಷ್ಮೀಕಾಂತ ಶ್ರೀನಾರಾಯಣನೆ ಲಲಿತೆಯ ರೂಪದಿ ಉದ್ಭವಿಸಿದನು, ಲಲಿತೆಯ ರೂಪದಿ ಉದ್ಭವಿಸಿದನು. ಹುಣ್ಣಿಮೆ ದಿನದಂದು ಚಂದಿರನೊಡನೆ ತ್ರಿಕರ್ಣ ಶುದ್ಧಿಯಿಂ ಧ್ಯಾನವ ಮಾಡಲು. ಹುಣ್ಣಿಮೆ ದಿನದಂದು ಚಂದಿರನೊಡನೆ ತ್ರಿಕರ್ಣ ಶುದ್ಧಿಯಿಂ ಧ್ಯಾನವ ಮಾಡಲು. ಲಲಿತಾದೇವಿಯ ಸಹಸ್ರನಾಮವ ಕೇಳ್ದವ ಪೇಳ್ದವ ಜನ್ಮರಹಿತರು, ಕೇಳ್ದವ ಪೇಳ್ದವ ಜನ್ಮರಹಿತರು. ನಾಮ ಮಹಿಮೆಯ ತಿಳಿಯೋಣ ಬನ್ನಿ ಲಲಿತಾ ಸಹಸ್ರನಾಮದ, ಶ್ರೀ ಲಲಿತಾ ಸಹಸ್ರನಾಮದ ಮಹಿಮೆಯ ತಿಳಿಯೋಣ ಬನ್ನಿರಿ, ಮಹಿಮೆಯ ತಿಳಿಯೋಣ ಬನ್ನಿರಿ, ಮಹಿಮೆಯ ತಿಳಿಯೋಣ ಬನ್ನಿರಿ.